ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಂತ ಅನ್ಕೋತಾ ಇದ್ದೀನಿ. ನಾನು ಇಷ್ಟು ದಿನ ಯಾಕೆ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇದ್ದಿಲ್ಲ ಅಂತ ಹೇಳಿ ಇವತ್ತು ರೀಸನ್ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಒಂದು ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮ್ ಏನಂತ ಹೇಳಿ ನಿಮಗೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಮೊಬೈಲ್ ಒಂದು ಸ್ವಲ್ಪ ಖರಾಬಾಗಿದೆ ಆಗಿದೆ. ಯಾಕಾಗಿದೆ ಅಂತ ನನಗೆ ಕ್ವಶನ್ ಅರೈಸ್ ಆಯಿತು. ಫಸ್ಟಿಗೆ ಇಷ್ಟು ವರ್ಷ ತನಕ ಯೂಸ್ ಮಾಡ್ಕೋತಾ ಬಂದಿದ್ದು ಮೊಬೈಲ್ ಒಮ್ಮಲ್ದೊಮ್ಮಲಿಗೆ ಯಾಕೆ ಹಾಳಾಯಿತು ನನ್ನ ಮೊಬೈಲು ಅಂತ ಹೇಳಿ ನನಗನ್ನಿಸ್ತು ಫಸ್ಟಿಗೆ. ಬಟ್ ನಾನು ಏನು ಮಾಡಿದೆ ಮಿಸ್ಟೇಕ್ ಅಂತ ನನಗೆ ಫಸ್ಟಿಗೆ ಗೊತ್ತಾಗಲೇ ಇಲ್ಲ. ನಾನು ಫಸ್ಟಿಗೆ ನನ್ನ ಸ್ಕ್ರೀನ್ ನೋಡಿದಾಗ ನನಗೆ ಒಂಥರ ಈಗ್ಯಾಕೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಅದು ಆ್ಯಕ್ಚುಲಿ ಏನಾಗಿತ್ತು ನನ್ನ ಸ್ಕ್ರೀನ್ ಅಂತಂದರೆ, ಫಸ್ಟಿಗೆ ಒಂದು ಪಿಂಕ್ ಡಾಟ್ ಬಂತು ಫ್ರೆಂಡ್ಸ್. ನಂದು ಫೋನ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಬಟ್ ಅದಿನ್ನ ಚಾರ್ಜ್ ಅಷ್ಟಿಲ್ಲ. ಬಟ್ ಇದು ಇಲ್ಲ ಈ ಸತ್ ಖರಾಬ್ ಆಗಿದೆ. ಇದು ನನ್ನ ಫೋನು, ಮೊದಲಿಂದ ಹಳೆ ಫೋನು. ಇದು ವಿವೋ ಎಸ್ ಒನ್ನು. ಇದು ನಾನು ಕಳೆದ ಐದು ವರ್ಷದಿಂದ ನಂದು ಫೋನ್ ಯೂಸ್ ಮಾಡ್ತಾ ಇದ್ದೆ. ನನಗೆ ಒಂಥರ ಫೀಲ್ ಆಗ್ತಾ ಇದೆ ಈ ಮೊಬೈಲ್ಗೆ ಈ ಥರ ನಾನು ಕಳ್ಕೊತಾ ಇದ್ದೀನಿ. ಮೀನ್ಸ್ ನನ್ನ ಮಿಸ್ಟೇಕಿಂದ, ಬೈ ಮಿಸ್ಟೇಕಿಂದ ನಾನು ಈ ಮೊಬೈಲನ್ನು ಹಾಳು ಮಾಡಿದೆ ಅಂತ ನನಗೆ ಒಂಥರ ಗಿಲ್ಟ್ ಫೀಲ್ ಆಗ್ತಾ ಇದೆ. ಆ್ಯಕ್ಚುಲಿ ಇದು ನನಗೆ ಲಕ್ಕಿಯೆಸ್ಟ್ ಫೋನ್ ಅಂತ ಹೇಳ್ಬೋದು. ಇನ್ನೂ ತನಕ ಯಾವುದೇ ರೀತಿಯಿಂದ ಐದು ವರ್ಷದಿಂದ ನಾನು ಈ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದೆ. ಬಟ್ ಇದು ಯಾವುದೇ ರೀತಿಯಿಂದ ಸ್ಟ್ರಕ್ ಆಗಿದ್ದಿಲ್ಲ. ನನ್ನ ಬೈ ಮಿಸ್ಟೇಕಿಂದ ಇದು ಈ ಪರಿಸ್ಥಿತಿ <laughs> ಬಂತು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು ಏನು ಮಿಸ್ಟೇಕ್ ಮಾಡಿದೆ ಫ್ರೆಂಡ್ಸ್, ಇದು ಚಲೋ, ಇಷ್ಟು ಮೊಬೈಲ್ ಚಲೋ ಇದ್ದಿದ್ರೆ ನಾನು ಯಾಕೆ ಈ ರೀತಿ ಕಳ್ಕೊಂಡೆ ಅಂತ ನಿಮಗೆ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಮಾಡಿದ ಮಿಸ್ಟೇಕನ್ನು ನೀವು ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೇನು ಮಾಡಿದೆ ಅಂತ ಫ್ರೆಂಡ್ಸ್ ನಿಮ್ಗೆ ಹೇಳಬೇಕಂದ್ರೆ, ಒಂದೊಂದು ಫೋನ್ನ ಒಂದೊಂದು ಸ್ಕ್ರೀನ್ಗೆ ಏನೇನು ಅಂತಂತಂದರೆ ಸ್ಪೆಸಿಫಿಕ್ಕಾಗಿ ಇರ್ತವೆ. ಬಟ್ ಅದು ನಾವು ಚೆನ್ನಾಗಿ ತಿಳ್ಕೋಬೇಕು, ಯಾವುದಕ್ಕೆ ಏನನ್ನೇ ಯೂಸ್ ಮಾಡಬೇಕು, ಯಾವುದಕ್ಕೆ ಏನು ಯೂಸ್ ಮಾಡಬಾರ್ದು ಅಂತ ಹೇಳಿ ನಾವು ತಿಳ್ಕೊಂಡ್ರೆ ಈ ಮಿಸ್ಟೇಕ್ ನಿಮಗೆ ಯಾರಿಗೂ ಆಗಂಗಿಲ್ಲ. ಯಾಕಂತಂದರೆ ಏನಾಯ್ತಂದರೆ, ಆ್ಯಕ್ಚುಲಿ ಲ್ಯಾಪ್ಟಾಪ್ ಒರೆಸ್ಲಿಕ್ಕೆ ಅಂತ ಹೇಳಿ ಒಂದು ಆಲ್ಕೋಹಾಲ್ ಕಂಟೆಂಟ್ ಇದ್ದಿದ್ದು ಒಂದು ಇಷ್ಟೇ ಒಂದು ಸ್ಕ್ರೀನ್ದ ಇರ್ತದೆ, ಅಂದರೆ ಮೀನ್ಸ್ ಇಷ್ಟೇ ಹಾಳಿ ಒಂದು ಟೈಪ್ ಇರ್ತದೆ. ಅದನ್ನು ನಾವು ಲ್ಯಾಪ್ಟಾಪಿಂದ ಕ್ಲೀನ್ ಕ್ಲೀನ್ ಮಾಡ್ಬೋದು. ಅದು ನಿಮಗೆ ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತು ಇದ್ದಿರ್ಬೋದು ಅಥವಾ ಇರಲಿಕ್ಕಿಲ್ಲ. ಅದನ್ನು ನಾನೇನು ಮಾಡಿದೆ, ಲ್ಯಾಪ್ಟಾಪನ್ನು ಒರೆಸಿದಾದಮೇಲೆ ನಾನು ಈ ಮೊಬೈಲನ್ನು ಒರೆಸ್ಬಿಟ್ಟೆ. ಅದೇ ನೋಡಿ ಫ್ರೆಂಡ್ಸ್, ನಾನು ಮಾಡಿದ ದೊಡ್ಡ ಒಂದು ಮಿಸ್ಟೇಕ್ ಅಂತ ಹೇಳಿ. ಆ್ಯಕ್ಚುಲಿ ಯಾವ್ಯಾವ ಏನೇನು ಥಿಂಕ್ ಇರ್ತಾವಲ್ಲ ಅವಕ್ಕಷ್ಟೇ ಉಪಯೋಗಿಸಿದ್ರೆ ನಮಗೆ ಯಾವುದೇ ರೀತಿಯಿಂದ ಹಾನಿ ಆಗಂಗಿಲ್ಲ. ಇವಾಗ ನಾನು ಯಾವುದಕ್ಕಾದ್ರೂ ತೊಗೊಂಡು ಯಾವುದಕ್ಕಾದ್ರೂ ಒರೆಸ್ಬಿಟ್ವಿ ಅಂತಂತಂದರೆ ಈ ರೀತಿ ನಮಗೆ ನಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ ನೋಡಿ, ಇದು ಸ್ಟಾರ್ಟೇ ಆಗ್ತಾಯಿಲ್ಲ. ಕಳೆದ ಐದು ವರ್ಷದಿಂದ ನನ್ನ ಮೊಬೈಲ್ ಸ್ಟಕ್ ಆಗಿಲ್ಲ, ಏನೂ ಆಗಿಲ್ಲ. ಇವಾಗ ಸಡನ್ನಾಗಿ ಒಂದು ಬೈ ಮಿಸ್ಟೇಕ್ ಆಗಿ ನಾನು ಒರೆಸ್ಲಿಕ್ಕೆ ಹೋದೆ, ಇವಾಗ ಅದು ಪೂರ್ತಿ ಹಾಳು ಮಾಡಿಬಿಟ್ಟೆ.
ಇದನ್ನು ನಾನು ನನ್ನ ಮನೆಯವ್ರಿಗೆ ತೋರಿಸಿದ್ದೆ, ಈ ರೀತಿಯಾಗಿ ಪಿಂಕ್ ಆಗ್ತಾ ಇದೆ, ಪಿಂಕ್ ಶೇಡೆಡ್. ಫಸ್ಟಿಗೆ ಒಂದು ದಿನ ಫಸ್ಟಿಗೆ ಲೈಟಾಗಿ ಪಿಂಕ್ ಆಯಿತು, ಆಮೇಲೆ ಪಿಂಕ್ ಹೆಂಗಾಗುತ್ತೆ ಮೊಬೈಲು, ಹಿಂಗೆ ಹೆಂಗಾಗಿದೆ ಅಂತ ನನಗನ್ನಿಸ್ತು. ಆಮೇಲೆ ಒಂದು ಸ್ವಲ್ಪ ಏನಾದರೂ ಬಟ್ಟೆ ತೊಗೊಂಡು ಒರೆಸಿದೆ ಹೋಗ್ತದೇನೋ ಅಂತೇಳಿ, ಏನೋ ಬೈ ಮಿಸ್ಟೇಕ್ ಏನೋ ಹತ್ತಿರ್ಬೋದು ಅಂತ ಹೇಳಿ ಅದು ಹೋಗಲೇ ಇಲ್ಲ. ನೆಕ್ಸ್ಟ್ ಡೇನ ಅದನ್ನು ತೀರಾ ಸ್ಪ್ರೆಡ್ ಆಗ್ಲಿಕ್ಕತ್ತು. ಅದ್ರ ನೆಕ್ಸ್ಟ್ ಡೇ ತೀರಾ ಸ್ಪ್ರೆಡ್ ಈ ಥರನೇ ಅರ್ಧ ಸ್ಕ್ರೀನ್ ಇದು ನಂದು ಕವರ್ ಆಗಿಬಿಡ್ತು. ಆ್ಯಕ್ಚುಲಿ ನನಗೆ ಇನ್ನೊಂದು ಮೊಬೈಲ್ ತೊಗೋಬೇಕಂತ ಇತ್ತು ಅನ್ನಿಸುತ್ತೆ, ಅದಕ್ಕೆ ಇದು ಹಾಳಾಗೋಯ್ತು. ನಿಮಗೆ ತೋರಿಸ್ತಾ ಇದ್ದೆ ಫ್ರೆಂಡ್ಸ್ ಇದು ಯಾವ ರೀತಿ ಖರಾಬ್ ಆಗಿದೆ ಅಂತ. ಬಟ್ ಇದು ತೋರಿಸ್ತೀನಿ ಫ್ರೆಂಡ್ಸ್, ಇದು ಚಾರ್ಜ್ ಹಾಕ್ತೀನಿ, ಚಾರ್ಜ್ ಹಾಕಿದ್ಮೇಲೆ ನಿಮ್ಗೆ ಏನಾದರೂ ನಾನು ಯಾವ ರೀತಿ ಫೇಸ್ ಮಾಡಿದ ಪ್ರಾಬ್ಲಮ್ ನಿಮಗೆ ಕಾಣಿಸ್ತಾನೆ ನಮಗೆ ತೋರಿಸೇ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಇದನ್ನ ನಮ್ಮ ಮನೆಯವ್ರಿಗೆ ತೋರಿಸಿದಾಗ ಅವ್ರು ಏನಂತಂದರು, ಇದು ಬಹುಶಃ ಮತ್ತೆ ಈ ಥರ ಸ್ಕ್ರೀನ್ ಆಗಿರ್ಬೋದು, ಮತ್ತೆ ಹೋಗ್ತದೆ ಅಂತ ಅವರೂ ಹಾಗೆ ಅಂದರು. ಆಮೇಲೆ ಹಾಗೆ ಸ್ಪ್ರೆಡ್ ಹಾಕೋದು ಅರ್ಧ ಮೊಬೈಲ್ ನನಗೆ ಕವರಪ್ ಆಗಿಬಿಡ್ತು. ಅದಕ್ಕೆ ನನಗೇನು ಅನ್ನಿಸ್ಬಿಡ್ತು, ಇದು ಹೀಗೆ ಮಾಡಿದ್ರೆ ಕಣ್ಣಿಗೆಲ್ಲ ಇಫೆಕ್ಟ್ ಆಗುತ್ತೆ, ನಮಗೆ ಈ ರೀತಿ ಮೊಬೈಲನ್ನು ನೋಡ್ಲಿಕ್ಕೂ ಆಗೋದಿಲ್ಲ ಅಂತ ಹೇಳಿ ನಾನು ಸೀದಾ ಮೊಬೈಲ್ ಸೆಂಟರ್ಗೆ ಹೋದೆ ಫ್ರೆಂಡ್ಸ್. ಮೊಬೈಲ್ ಸೆಂಟರ್ದವ್ರಿಗೆ ಅವ್ರು ಕೇಳಿದಾಗ ಅವರು ಸೀದಾ ಹೇಳಿದರು, ನೀವು ಎರಡು ರೀತಿ ಈ ಮೊಬೈಲ್ ಸ್ಕ್ರೀನ್ ಹಾಳಾಗ್ತವೆ ಅಂತೆ. ಒಂದು ನೀವು ತೆಳಗಡೆ ಆದರೂ ಬೀಳಿಸಿರ್ಬೋದು ಅಂದರು ಅವರು, ಇನ್ನೊಂದು ಆಲ್ಕೋಹಾಲ್ ಕಂಟೆಂಟ್ ಇದ್ದಿದ್ದು, ಅದೇ ನಾನು ಮಾಡಿದ ಮಿಸ್ಟೇಕಲ್ಲ, ಅದನ್ನು ನೀವು ಏನಾದರೂ ಒರೆಸಿದ್ದೀರಾ ಮೇಡಮ್ ಅಂತ ಅವ್ರು ಎರಡನೇ ಕ್ವಶನ್ ಅದನ್ನೇ ಕೇಳಿದರು. ನಾನು ಅವ್ರಿಗೆ ಹೇಳಿದೆ, ಹೌದು ಈ ಥರ ಒರೆಸಿದ್ದೀನಿ ಅಂತ ಹೇಳಿ, ಹಾಂ ಅದಕ್ಕೆ ಹಾಳಾಗಿದೆ ಅಂತಂದರು. ಅದಕ್ಕೆ ಅವರು ಒರಿಜಿನಲ್ನಿಗೆ ನಾವೇನು ಸ್ಕ್ರೀನ್ ಹಾಕ್ಲಿಕ್ಕಂತೂ ಆಗೋದಿಲ್ಲ, ಡೂಪ್ಲಿಕೇಟ್ ಹಾಕ್ಕೊಡ್ತೀನಿ ಅಂತಂದರು. ಅದಕ್ಕೆ ಸುಮಾರು ಒಂದು ತರ್ಟೀನ್ ಹಂಡ್ರೆಡ್, ಅದು ಸಾದಾ ಕ್ವಾಲಿಟಿ ಅಂತೆ. ಇನ್ನೊಂದು ಹೇಳಿದರು ಎರಡು ಸಾವಿರದ ಏಳ್ನೂರು, ಅಂದರೆ ನಿಯರ್ ಅಬೌಟ್ ತ್ರೀ ತೌಸಂಡ್ ಅಂತೆ, ಅದನ್ನೇ ಹಾಕ್ತಾರೆ. ಅದು ಫಸ್ಟ್ನಲ್ಲಿ ಹೇಳಿದ್ನಲ್ಲ ತರ್ಟೀನ್ ಹಂಡ್ರೆಡದ್ದು, ಅದಕ್ಕೆ ಫಿಂಗರ್ ಪ್ರಿಂಟ್ ಬರೋದಿಲ್ಲ ಅಂತೆ ಫ್ರೆಂಡ್ಸ್. ಫಿಂಗರ್ ಪ್ರಿಂಟ್ ಬರಲಿಲ್ಲ ಅಂತಂದರೆ ನಮ್ಗೆ ಅಷ್ಟು ಸೇಫ್ಟಿ ಅನ್ನಿಸ್ಲಿಲ್ಲ. ಫಿಂಗರ್ ಪ್ರಿಂಟ್ ಇರಲಿಲ್ಲ ಅಂತಂದರೆ ಹೇಗೆ ಅಂದರೆ ಅಷ್ಟು ಸೇಫ್ಟಿ ಇರೋಂಗಿಲ್ಲಲ್ಲ. ಯಾವುದೇ ರೀತಿಯಿಂದ ನಮ್ಮದೇ ಗೊತ್ತಾಯ್ತಂತಂದರೆ ನಾವು ಪ್ಯಾಟರ್ನ್ ಅಥವಾ ಏನಾದರೂ ಇಟ್ವಿ ಅಂದರೆ ಯಾರಿಗಾದ್ರೂ ಗೊತ್ತಾಗ್ಬೋದು. ಆದರೆ ಫಿಂಗರ್ ಪ್ರಿಂಟ್ ಅಂತಂದರೆ ಸೇಫ್ಟಿ ಇರುತ್ತೆ ಅಂತ ಹೇಳಿ ನನಗೆ ಎರಡನೇದಕ್ಕೆ ಹಾಕಿಸ್ಬೇಕಂತ ಅಂದ್ಕೊಂಡೆ ನಾನು. ಆದರೆ ಐದು ವರ್ಷ ಆಗಿದೆ, ನಮ್ಮ ಮನೆಯವರೇನೋ ಐದು ವರ್ಷ ಏನಾಗಿದೆ, ಅದು ಮತ್ತು ಅವನು ಗ್ಯಾರಂಟಿನೂ ಕೊಡೋಂಗಿಲ್ಲ ಅಂತ ಹೇಳಿದ್ರು. ನೀವು ಮತ್ತೆ ಕೆಳಗಡೆ ಬೀಳಿಸಿದ್ರೆ ಮತ್ತೆ ಇದೇ ರೀತಿಯೇ ಆಗುತ್ತೆ, ಆದರೆ ಒರಿಜಿನಲ್ ಇದ್ದಂಗೆ ನಮಗೆ ಗ್ಯಾರಂಟಿ ಕೊಡ್ಲಿಕ್ಕೆ ಆಗಂಗಿಲ್ಲ ಅಂತಂದರು. ಅದಕ್ಕೆ ನಮ್ಮ ಮನೆಯವ್ರು ಏನಂತಂದರು, ಸುಮ್ಮನೆ ಯಾಕೆ ಹಾಕಿಸ್ತಿದ್ಯಾ, ಐದು ವರ್ಷ ತನಕ ಯೂಸ್ ಮಾಡಿದೆಯಲ್ಲ ಸಾಕು ಬಿಡು, ನೆಕ್ಸ್ಟ್ ಹೊಸದೇನಾದರೂ ಮೊಬೈಲ್ ಇವಾಗ ಬಂದಿತ್ತು ಅಂದರೆ ರೀಸೆಂಟಾಗಿದ್ದು ತಗೋ, ಮತ್ತು ನಿಮಗೆ ವಿಡಿಯೋ ಮಾಡಲಿಕ್ಕೂ ಚಲೋ ಆಗುತ್ತೆ ಅಂತ ಹೇಳಿದರು. ನಂಗೆ ಹಲವಾರು ಮಂದಿ ಅಂದಿದ್ದಾರೆ, ಅಂದರೆ ಸಬ್ಸ್ಕ್ರೈಬರ್ಸು ನಿಮ್ಮದು ಮೊಬೈಲ್ದು ಒಂದು ಸ್ವಲ್ಪ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನನಗೆ ಅದಕ್ಕೇನು ಆ್ಯಕ್ಚುಲಿ ವಿಡಿಯೋ ಮಾಡಲಿಕ್ಕೂ ಬೇಕಾಗಿತ್ತು. ನಂಗೆ ವಿಡಿಯೋ ಕ್ವಾಲಿಟಿನೂ ಚೆನ್ನಾಗಿರೋದು, ನಂದು ಬಜೆಟ್ ತಕ್ಕಂಗೆ ಒಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ಹೊತ್ತು ದಿನ ನಾನು ಹುಡುಕಾಡಿದೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಇಷ್ಟು ದಿನ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇದ್ದಿದ್ದಿಲ್ಲ ನನ್ನ ಕಡೆ. ಎಷ್ಟೋ ಕಡೆ ನನ್ನ ಹಳೆ ಮೊಬೈಲ್ದಲ್ಲಿ ಎಷ್ಟೋ ಕಡೆ ನಾನು ವಿಡಿಯೋಸನ್ನು ಮಾಡ್ಕೊಂಡಿದ್ದೆ, ಬಟ್ ಅದನ್ನು ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡಬೇಕಂತಂದ್ರೆ ಆಗ್ತಾ ಇದ್ದಿದ್ದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ವೀಡಿಯೋಸನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಅದನ್ನು ಅಪ್ಲೋಡ್ ಮಾಡಬೇಕಂತಂದ್ರೆ ಹಳೆ ಇದನ್ನು ನಾನು ಹೊಳ್ಳಿ ವಾಪಸ್ ಎಡಿಟಿಂಗ್ ಮಾಡ್ಬೇಕಂದ್ರೆ ಹೊಸ ಮೊಬೈಲಲ್ಲಿ ಹಾಕ್ಕೊಂಡು ನಾನು ಎಡಿಟಿಂಗ್ ಮಾಡಿ ನನಗೆ ಒಂದು ಸ್ವಲ್ಪ <laughs> ನಾನು ಇರೋದಕ್ಕೂ ಮತ್ತು ನಾನು ವಿಡಿಯೋ ಮಾಡಿದ್ದಕ್ಕೂ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನಾನು ಮಾಡಿದ ಮಿಸ್ಟೇಕ್ ಅಂತ ನಿಮಗೆ ಹೇಳಬೇಕನ್ನಿಸ್ತು, ಅದಕ್ಕೆ ನಿಮಗೆ ಇದನ್ನೇ ಒಂದು ಲಾಗ್ ಮಾಡಿ ಅಥವಾ ನಿಮಗೆ ವಿಡಿಯೋ ಮುಖಾಂತರ ಹೇಳಬೇಕನ್ನಿಸ್ತು. ನಾನು ಮಾಡಿದ ಮಿಸ್ಟೇಕನ್ನು ಪ್ಲೀಸ್ ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ. ಯಾವ್ಯಾವ ವಸ್ತುಗಳನ್ನು ಹೇಗೆ ಉಪಯೋಗಿಸ್ಬೇಕಂತ ನಾವು ಮೊದಲಿಗೆ ತಿಳ್ಕೋಬೇಕು. ಈಗೆಲ್ಲನೂ ಎಲ್ಲದಕ್ಕೂ ಬರೋದಿಲ್ಲ. ನಾವು ಏನಾದರೂ ಮಾಡ್ಲಿಕ್ಕೆ ಹೋದ್ರು ಅದು ಇಲೆಕ್ಟ್ರಾನಿಕ್ಸ್ ವಸ್ತು, ಇಂಥವೆಲ್ಲನ ಪ್ಲೀಸ್ ಯಾರೂ ಟ್ರೈ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಗೇನಾದರೂ ಗೊತ್ತಿಲ್ಲ ಅಂತಂದರೆ ಫಸ್ಟು ನೀವು ತಿಳ್ಕೊಳ್ಳಿ, ಆಮೇಲೆ ಅದರಿಂದ ಯೂಸ್ ಏನಿದೆ ಅದಕ್ಕೆ ಸ್ಪೆಸಿಫಿಕ್ಕಾಗಿ ಬರೆದಿರ್ತಾರೆ. ನಾನು ಎಲ್ಲ ಬರೆದಿದ್ದು ನೋಡಿ ಸದ್ಯಕ್ಕೆ ಈ ರೀತಿ ಏನು ಮಾಡಿದೆ ಬೈ ಮಿಸ್ಟೇಕ್ ಅಂತ ಅನ್ನೋದು ನಾನು ಗೊತ್ತು ಗೊತ್ತಿಲ್ಲಾರ್ದಂಗೆ ಮಾಡಿದ್ನೋ ಗೊತ್ತಿಲ್ಲ, ಅದು ಅಚಾನಕ್ ಆಯಿತು ಅಂತ ಗೊತ್ತಿಲ್ಲ, ಅದು ಹೊಸ ಮೊಬೈಲ್ ತೊಗೋಬೇಕಾಗಿತ್ತೇನೋ ಅದಕ್ಕೆ ನನಗಿದು ಈ ರೀತಿ ಆಯ್ತೇನೋ ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಫ್ರೆಂಡ್ಸ್ ನಾನು ನಿಮಗೆ ಇದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಾನು ಮಾಡಿದ ಮಿಸ್ಟೇಕನ್ನು ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ. ಈ ಮೊಬೈಲ್ ಆಗಿರೋ ಗತಿಯನ್ನು ನೀವು ನೋಡಿದ್ದೀರಾ ಅಂದರೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಬಹುಶಃ ಚಲೋ ಆದರೆ ನಾನು ಚಾರ್ಜಿಂಗ್ ಹಾಕ್ತೀನಿ. ಇದಕ್ಕೆ ಚಾರ್ಜ್ ಇಲ್ಲ ಫ್ರೆಂಡ್ಸ್ ಇವಾಗ, ಇಲ್ಲಾಂದರೆ ತೋರಿಸ್ತಾ ಇದ್ದೆ. ಚಾರ್ಜ್ ಹಾಕಿದ್ಮೇಲೂ ನಿಮಗೆ ನಾನು ಅಷ್ಟು ಗ್ಯಾರಂಟಿಯಿಂದ <laughs> ಹೇಳಲಿಕ್ಕೆ ಕೊಡೋದಿಲ್ಲ, ಯಾಕಂದರೆ ಚಾರ್ಜ್ ಹಾಕಿದ್ಮೇಲೂ ಆ ಸ್ಕ್ರೀನ್ ನಿಮಗೆ ತೋರಿಸ್ಬೇಕಂತ ನನಗೂ ಇದೆ. ಆದರೆ ಅದು ಸ್ಕ್ರೀನ್ ಅದು ಹೇಗೆ ಪಿಂಕ್ ಕಲರ್ ಆಗುತ್ತೆ ಅಂತ ಒಬ್ರೊಬ್ರಿಗೆ ಈ ಥರ ಈಗ ನೀವು ನೋಡ್ತಾ ಇದ್ದರೆ ಅನ್ನಿಸ್ತಿರ್ಬೋದು, ಪಿಂಕ್ ಕಲರ್ ಹೇಗಾಗುತ್ತೆ, ಪಿಂಕ್ ಕಲರ್ ಮೊಬೈಲ್ ಹೇಗೆ. ನನಗೂ ಫಸ್ಟ್ ಟೈಮ್ ಇದು ಫಸ್ಟ್ ಟೈಮ್ ಅನುಭವ ಆಗಿದ್ದು, ನಾನು ಫಸ್ಟ್ ಟೈಮ್ ನೋಡಿದ್ದು ಪಿಂಕ್ ಕಲರ್ ಹೀಗೆ ಆಗುತ್ತೆ ಅಂತ ಹೇಳಿ. ಅದು ನನ್ನ ಮೊಬೈಲ್ ಆಗಿದ್ದಿದೆ ಫಸ್ಟ್ ಟೈಮ್ ನೋಡಿದ್ದು ನಾನು, ಅದಕ್ಕೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅದು ಸಾಧ್ಯ ಆದರೆ ಅದನ್ನು ನಿಮಗೆ ತೋರಿಸ್ತೀನಿ, ಇಲ್ಲ ಅಂತಂತಂದರೆ ನೀವು ಈ ಮಿಸ್ಟೇಕನ್ನು ಯಾರು ಮಾಡಬೇಡಿ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನಂದು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ನಾನು ಯಾವ ಮೊಬೈಲ್ ತೊಗೊಂಡಿದ್ದೀನಿ, ಅದರದ್ದು ಫ್ಯೂಚರ್ಸ್ ಏನು ಅಂತ ಹೇಳಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾನು ಹಿಂದ್ಗಡೆ ಮೊಬೈಲಿಂದ ಏನೇನು ವೀಡಿಯೋಸ್ ಮಾಡಿದ್ದೀನಲ್ಲ ಅದನ್ನು ನಿಮಗೆ ಆದಷ್ಟು ಬೇಗ ನಿಮಗೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಎಡಿಟಿಂಗ್ ಮಾಡಿ ಅದನ್ನು ಪ್ಲೀಸ್ ಎಲ್ಲರೂ ನೋಡಿ ಫ್ರೆಂಡ್ಸ್. ನನ್ನ ವೀಡಿಯೋಸನ್ನು ಎಲ್ಲನೂ ಶೇರ್ ಮಾಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಏನು ಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಾಯಿಲ್ಲ. ನಂದು ನಂದು ದಿನಚರಿನ ನಾನು ನಿಮಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಆದಷ್ಟು. ಆದರೆ ನಂದು ರುಟೀನ್ ಅಂದರೆ ನಾನು ರೆಗ್ಯುಲಾರಿಟಿ ಮೇಂಟೈನ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದು ನನ್ನ ಮಿಸ್ಟೇಕ್ ಅಂತ ನಾನು ಒಪ್ಕೋತಾ ಇದ್ದೀನಿ. ಯಾಕಂದರೆ ಒಂದು ಸಣ್ಣ ಮಗುನ ಇಟ್ಕೊಂಡು ನಾನು ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಅವ್ನು ಎಷ್ಟು ಅಂದರೆ ಗಲಾಟೆ ಮಾಡ್ತಾ ಇರ್ತಾನೆ ಅಂತಂದರೆ ಅವ್ನು ಇರಲಾರ್ದಾಗ ನಾನು ಎಡಿಟಿಂಗ್ ಮಾಡಬೇಕು, ವೀಡಿಯೋ ಮಾಡಲಿಕ್ಕೆ ಅವ್ನು ಸರಿಯಾಗಿ ಬಿಡೋದಿಲ್ಲ. ನನ್ನ ಕೆಲಸನ ನಾನು ನೋಡಿಕೊಂಡು ಅವನ್ನ ಸಂಭಾಳಿಸ್ಕೊಂಡು ನಾನು ವಿಡಿಯೋ ಎಡಿಟಿಂಗ್ ಮಾಡೋದನ್ನು ಬಿಡೋದಿಲ್ಲ ಫ್ರೆಂಡ್ಸ್. ಆದಷ್ಟು ಬೇಗ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಆದಷ್ಟು ಅಂತ ಹೇಳಿ ನಿಮಗೆ
ಕೇಳ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಚಾರ್ಜಿಗೆ ಹಾಕಿದ್ದೀನಿ. ಈಗ ಎಷ್ಟು ಪರ್ಸೆಂಟೇಜ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನೈನ್ಟೀನ್ ಪರ್ಸೆಂಟೇಜ್ ಆಗಿದೆ. ಇಷ್ಟು ಸಾಕು ಅನಿಸುತ್ತೆ. ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಇದು ಹೇಗೆ ಕಾಣ್ತಿದೆ ಅಂತ ಹೇಳಿ. ನಮ್ಮ ಸೌಜು ಒಂದು ಸ್ವಲ್ಪ ಬಿಡ್ತಾ ಇದ್ದಿದ್ದಿಲ್ಲ ನನಗೆ ವೀಡಿಯೋಸ್ ಮಾಡಲಿಕ್ಕೆ. ಅವ್ನು ಹಳೆ ಫೋನ್ ಅಂದರೆ ನಂದು ಅಂದರೆ ನೋಡಬೇಕಂದ್ರೆ ತುಂಬ ಇಷ್ಟ ಅನ್ನಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಪಿಂಕ್ ಕಲರ್ ಅಂದರೆ ವೈಲೆಟ್ ಕಲರ್ ಆಗಿದೆ ಶೇಡು. ಅವ್ನು ಬಿಡ್ತಾನೆ ಇಲ್ಲ ನಂಗೆ ವೀಡಿಯೋ ಮಾಡ್ಲಿಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಕಾಣ್ತಾ ಇದೆ ಈ ಥರ ಪಿಂಕ್ ಆಗಿದೆ ನೋಡಿ ಸರ್ ಫ್ರೆಂಡ್ಸ್. ಇದೇ ನಾನು ಹೇಳ್ತಾ ಇರೋದು ಪಿಂಕ್ ಮೊಬೈಲ್, ನನ್ನ pink mobile.
Bye friends.